ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ಸಂಚಿಕೆಯಲ್ಲಿ ಇಂಡೋರ್ ಪ್ಲಾಂಟ್ ಕಲೆಕ್ಷನ್ಗಳಲ್ಲಿ ಅವುಗಳ ಸುಂದರವಾದಂತಹ ಎಲೆ ಮತ್ತು ಅಸಾಮಾನ್ಯವಾದಂತಹ ಸೌಂದರ್ಯ ಮತ್ತು ಅದರ ನೋಟದಿಂದ ಹೆಚ್ಚು ಜನಪ್ರಿಯತೆಯನ್ನು ಗಳಿಸ್ತಾ ಇರುವಂತಹ ಮತ್ತು ಎಲ್ಲರೂ ಕೂಡ ಸಾಮಾನ್ಯವಾಗಿ ತಮ್ಮ ಗಾರ್ಡನಲ್ಲಿ ಬೆಳೆಸ್ತಾ ಇರುವಂತಹ ಗಿಡ ಅಂದರೆ ಅಲೋಕೇಶಿಯಾ ಗಿಡದ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡ್ತೀನಿ. So welcome to my channel. ಇದು ಒಂದು ಅಲಂಕಾರಿಕ ಸಸ್ಯ, ಅಂದರೆ ಇದು ಒಂದು ಆರ್ನಮೆಂಟಲ್ ಪ್ಲಾಂಟ್. ಇದು ಅಲೋಕೇಶಿಯಾದಲ್ಲಿ ತುಂಬ ವೆರೈಟೀಸ್ ಇದೆ. ಅಂದರೆ ಗಿಡದ ಸೈಜಲ್ಲಾಗಲಿ ಅಥವಾ ಎಲೆಗಳ ಶೇಪ್ ಮತ್ತು ಅದರ ಕಲರಲ್ಲಾಗಲಿ ಬೇರೆ ಬೇರೆ ಇದೆ. ಈಗ ನಾನು ತೋರಿಸ್ತಾ ಇರುವಂತಹ ಗಿಡದ ಹೆಸರು Alocasia Amazonica ಅಂತ. ಇದನ್ನು ನಾನು ನರ್ಸರಿಯಿಂದ ಕೊಂಡ್ಕೊಂಡು ಬಂದಿದ್ದೆ. ಈ ಗಿಡದ ಎಲೆಗಳನ್ನು ನೋಡಿ, ತುಂಬ ದೊಡ್ಡದಾಗಿದೆ. ಈ ದೊಡ್ಡದಾದ ಎಲೆಗೋಸ್ಕರ ಈ ಗಿಡವನ್ನು ಎಲಿಫೆಂಟ್ ಇಯರ್ಸ್ ಅಂತ ಕರೀತಾರೆ. ಎಲೆಗಳು ನೋಡಿ ಹೇಗಿದೆ ಅಂತ ಹೇಳಿದ್ರೆ ಆ್ಯರೋ ಶೇಪಲ್ಲಿದೆ ಮತ್ತು ಡಾರ್ಕ್ ಗ್ರೀನ್ ಕಲರ್ ಇದೆ ಮತ್ತು ತಿಕ್ಕಾಗೂ ಕೂಡ ಇದೆ. ಈ ಎಲೆಯ ಕೆಳಗಡೆ ನೋಡಿ, ಇದು ಲೈಟ್ ಪರ್ಪಲ್ ಕಲರ್ ಇದೆ. ಇದು ಗಾಳಿಯನ್ನು ಶುದ್ಧೀಕರಿಸುತ್ತೆ. ಈ ಆಕರ್ಷಕವಾದಂತಹ ಎಲೆಗೋಸ್ಕರನೇ ಸಾಮಾನ್ಯವಾಗಿ ಎಲ್ಲರೂ ಕೂಡ ತಮ್ಮ ತೋಟಗಳಲ್ಲಿ ಈ ಗಿಡವನ್ನು ಬೆಳೆಸ್ತಾರೆ. ಇದಕ್ಕೆ ದೊಡ್ಡ ಪಾಟೇನು ಬೇಕಾಗಿಲ್ಲ. ಇದು ನೋಡಿ, ತುಂಬ ಚಿಕ್ಕ ಪಾಟ್ನಲ್ಲಿ ಈ ಗಿಡವನ್ನು ನಾನು ಬೆಳೆಸ್ತಿದ್ದೀನಿ. ಅಂದರೆ ಈ ಗಿಡವನ್ನು ಚಿಕ್ಕ ಪಾಟ್ನಲ್ಲೂ ಕೂಡ ಬೆಳೆಸಬಹುದು. ಆದರೆ ಸ್ವಲ್ಪ ನಿಧಾನವಾಗಿ ಬೆಳೆಯುತ್ತೆ ಈ ಗಿಡ. ಸ್ವಲ್ಪ ಪೇಷನ್ಸಿಂದ ಗಿಡವನ್ನು ನೋಡಿಕೊಂಡ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ಗಿಡದಲ್ಲಿ ಗಡ್ಡೆಗಳು ಅಂದರೆ ಬಲ್ಬ್ಸ್ ಬರುತ್ತೆ. ಈ ಬಲ್ಬ್ಸ್ ಮೂಲಕ ಪ್ರೊಪಗೇಷನನ್ನು ಮಾಡ್ಕೊಳ್ಬಹುದು. ನೋಡಿ, ಈ ಗಿಡದಲ್ಲಿ ಬಲ್ಬ್ಸ್ ನೋಡಿ ಈ ತರಹ ಇದೆ. ಅಥವಾ ಮೆಚೂರ್ಡ್ ಗಿಡದ ಪಕ್ಕದಲ್ಲೇ ಸಣ್ಣ ಸಣ್ಣ ಗಿಡಗಳು ಹುಟ್ಕೊಂಡಿರುತ್ತೆ. ನೋಡಿ, ಇಲ್ಲಿ ನಾನು ಹಾಕಿದಂತಹ ಪಾಟ್ನಲ್ಲಿ ಕೆಲವು ಸಸ್ಯಗಳು ಬಂದಿದೆ, ಸಣ್ಣ ಸಣ್ಣ ಗಿಡಗಳು ಬಂದಿದೆ. ಇದನ್ನು ಕಿತ್ತು ಬೇರೆ ಪಾಟ್ಗೆ ಹಾಕೊಳ್ಬಹುದು. ಇದರ ಪ್ರೊಪೊಗೇಷನನ್ನು ಮಾಡೋದಕ್ಕೆ ಬೇಸಿಗೆ ಅಥವಾ ಮಳೆಗಾಲ ಉತ್ತಮ. ವಿಂಟರ್ ಸೀಸನಲ್ಲಿ ಗಿಡಗಳ ಗ್ರೋತ್ ಬಹಳ ಕಡಿಮೆ ಇರುತ್ತೆ. ಹಾಗಾಗಿ ಈ ಸೀಸನಲ್ಲಿ ರೀಪಾಟನ್ನು ಮಾಡಬೇಡಿ. ನೀವೇನಾದರೂ ನರ್ಸರಿಯಿಂದ ಗಿಡ ತಂದಿದ್ದರೆ ತಕ್ಷಣ ಬೇರೆ ಪಾಟ್ಗೆ ಶಿಫ್ಟ್ ಮಾಡಬೇಡಿ. ಅಟ್ಲೀಸ್ಟ್ ಅಂದ್ರೂ ಒಂದು ವಾರ ಆದಮೇಲೆ ಬೇರೆ ಪಾಟ್ಗೆ ಗಿಡವನ್ನು ಶಿಫ್ಟ್ ಮಾಡಿ. ಇದು ಇಂಡೋರ್ ಗಿಡ ಆಗಿರೋದ್ರಿಂದ ಡೈರೆಕ್ಟಾಗಿ ಬಿಸಿಲು ಬೀಳುವಂತಹ ಜಾಗದಲ್ಲಿ ಗಿಡವನ್ನು ಇಡಬೇಡಿ. ಬಿಸಿಲು ತುಂಬ ಇದ್ದರೆ ಎಲೆಗಳು ಸುಟ್ಟು ಹೋಗುತ್ತೆ. ಆದರೆ ಬೆಳಗ್ಗೆ ಮತ್ತು ಸಂಜೆ ಬಿಸಿಲು ಇದಕ್ಕೆ ಅವಶ್ಯಕ. ಆದ್ದರಿಂದ ಈ ಗಿಡವನ್ನು ಬಿಸಿಲು ಮತ್ತು ನೆರಳು ಎರಡೂ ಬರುವಂತಹ ಕಡೆ ಇಟ್ಟರೆ ತುಂಬ ಚೆನ್ನಾಗಿ ಗಿಡ ಬೆಳೆಯುತ್ತೆ.
ಈ ಗಿಡಕ್ಕೆ ಲೈಟ್ ವೆಯ್ಟ್ ಮಣ್ಣು ಬೆಸ್ಟ್. ಇದು ಲೂಸ್ ಇರುವಂತಹ ಮಣ್ಣು ಇದಕ್ಕೆ ಅವಶ್ಯಕ. ಹಾಗಾಗಿ ನಾನು ಮಣ್ಣು 40%ನ್ನು, ವರ್ಮಿ ಕಾಂಪೋಸ್ಟನ್ನು 30%, ಕೋಕೋಪೀಟನ್ನು 30% ಮತ್ತು 10%ಅಷ್ಟು ಭತ್ತದ ಹೊಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಈ ಗಿಡವನ್ನು ನಾನು ನೆಟ್ಟಿದ್ದೀನಿ. ನೀರಿನ ಬಗ್ಗೆ ಹೇಳೋದಾದರೆ ಮಣ್ಣು ಒಣಗದ ಮೇಲೆ ನೀರು ಹಾಕಿ, ನೀರು ಹೆಚ್ಚಾದರೂ ಕೂಡ ಗಿಡ ಹಾಳಾಗ್ಬಿಡತ್ತೆ. ಯಾಕಂದರೆ ನೀರು ಹೆಚ್ಚಾದರೆ ಮಣ್ಣಿನ ಒಳಗಡೆ ಇರುವಂತಹ ಬಲ್ಬ್ಸು ಕೊಳ್ತು ಹೋಗುತ್ತೆ ಮತ್ತು ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿಬಿಟ್ಟು ಬಿದ್ದು ಹೋಗುತ್ತೆ. ಈ ಗಿಡಕ್ಕೇನು ಹೆಚ್ಚು ಫರ್ಟಿಲೈಸರ್ ಬೇಡ. ತಿಂಗಳಿಗೊಂದ್ಸಲ ಯಾವುದಾದ್ರೂ ದ್ರವರೂಪದ ಗೊಬ್ಬರವನ್ನು ಅಥವಾ ಯಾವುದಾದ್ರೂ ಲಿಕ್ವಿಡ್ ಫರ್ಟಿಲೈಸರ್ನ ಹಾಕಿದ್ರೆ ಸಾಕು. ಇದು ಲೀಫ್ ಕಾಂಪೋಸ್ಟನ್ನು ತುಂಬ ಇಷ್ಟಪಡುತ್ತೆ. ಯಾಕಂದರೆ ಇದು ಟ್ರಾಪಿಕಲ್ ರೈನ್ ಫಾರೆಸ್ಟ್ನಲ್ಲಿ ಬೆಳೆಯುವಂತಹ ಗಿಡ. ನಿಮಗೆಲ್ಲ ಗೊತ್ತಿದೆ, ಫಾರೆಸ್ಟ್ನಲ್ಲಿ ಎಲೆಗಳೆಲ್ಲ ಉದುರ್ಬಿಟ್ಟು ಅಲ್ಲೇ ಕಾಂಪೋಸ್ಟ್ ಆಗಿರುತ್ತೆ. ಅಲ್ಲಿ ಈ ಗಿಡ ಬೆಳೆಯೋದ್ರಿಂದ ಇದಕ್ಕೆ ಲೀಫ್ ಕಾಂಪೋಸ್ಟನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಚಳಿಗಾಲದಲ್ಲಿ ಇದು ಡಾರ್ಮೆನ್ಸಿಗೆ ಹೋಗುತ್ತೆ. ಡಾರ್ಮೆನ್ಸಿ ಅಂದರೆ ಎಲೆಗಳು ಪೂರ್ತಿ ಉದುರಿ ಹೋಗುತ್ತೆ ಮತ್ತು ಸ್ಪ್ರಿಂಗ್ ಸೀಸನ್ ಬರುವ ಹೊತ್ತಿಗೆ ಹೊಸ ಹೊಸ ಎಲೆಗಳು ಬರುತ್ತೆ. ಯಾಕಂದರೆ ಮಣ್ಣಿನ ಒಳಗಡೆನೆ ಬಲ್ಬ್ಸ್ ಹಾಗೇ ಇರುತ್ತೆ. ವಿಂಟ್ರ್ ಬರುವವರೆಗೂ ಗಿಡ ಚೆನ್ನಾಗಿರುತ್ತೆ, ಚಳಿಗಾಲದಲ್ಲಿ ಸ್ಟಾಪ್ ಆಗಿಬಿಡುತ್ತೆ. ಹಾಗಾಗಿ ಫರ್ಟಿಲೈಸರನ್ನು ಫೆಬ್ರವರಿ ತಿಂಗಳಲ್ಲಿ ಹಾಕಿದ್ರೆ ಒಳ್ಳೆಯದು. ಅಲೋಕೇಶಿಯಾಗೆ ಮಿಸ್ಟಿಂಗ್ ತುಂಬ ಇಷ್ಟಪಡುತ್ತೆ. ವಾರಕ್ಕೆ 2 ಅಥವಾ 3 ಸಲ ಎಲೆಗಳ ಮೇಲೆ ನೀರನ್ನು ಸ್ಪ್ರೇ ಮಾಡ್ತಾ ಇರಬೇಕು. ಮತ್ತು ಎಲೆಗಳನ್ನು ಸೋಪ್ ನೀರಿನಿಂದ ಕಾಟನ್ ಬಟ್ಟೆಯನ್ನು ನೆನೆಸ್ಕೊಂಡು ಎಲೆಗಳ ಮೇಲಿರುವ ಡಸ್ಟನ್ನು ಕ್ಲೀನ್ ಮಾಡ್ತಾ ಇರಬೇಕು. ಆಗ ಎಲೆಗಳು ಬಹಳ ಶೈನಿಂಗ್ ಆಗಿ ಕಾಣುತ್ತೆ. ಈ ಗಿಡಕ್ಕೆ ರೋಗಗಳು ಬಹಳ ಕಡಿಮೆ, ಆದರೆ ಕೆಲವೊಂದು ಸಲ ಮಿಲಿ ಬಗ್ಸ್ ಮತ್ತು ವೈಟ್ ಫ್ಲೈಸ್ ಬರುತ್ತೆ. ಆಗ ಬೇವಿನ ಎಣ್ಣೆನ ನೀರಿನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸಿಂಪಡಿಸ್ಬೇಕು. ಜೊತೆಗೆ ಈ ಎಲೆಯ ಹಿಂಭಾಗದಲ್ಲಿ ಯೂಶಲಿ ವೈಟ್ ಫ್ಲೈಸ್ ಇರುತ್ತೆ, ಅದನ್ನು ಯಾವಾಗಲೂ ಕೂಡ ಗಮನಿಸ್ಕೊಳ್ತಾ ಇರಬೇಕು. ಗಿಡದಲ್ಲಿ ಹಳೆಯ ಬೇರು ಅಥವಾ ಡೆಡ್ ಲೀವ್ಸ್ಗಳೇನಾದರೂ ಇದ್ದರೆ ಅವುಗಳನ್ನು ತೆಗಿತಾ ಇರಬೇಕು, ಇಲ್ಲಾಂದರೆ ಗಿಡಕ್ಕೆ ಫಂಗಸ್ ಅಟ್ಯಾಕ್ ಆಗಿಬಿಡುತ್ತೆ. ಈ ಗಿಡವನ್ನು ಇಂಡೋರ್ನಲ್ಲಿ ನೀವೇನಾದರೂ ಬೆಳೆಸೋದಾದರೆ ಕಿಟಕಿ ಹತ್ತಿರ ಇಟ್ಟರೆ ಒಳ್ಳೆಯದು. ಇದು ಮೀಡಿಯಂ ಲೈಟ್ನಲ್ಲೂ ಕೂಡ ಬೆಳೆಯುತ್ತೆ. ಬಾಲ್ಕನಿ ಅಥವಾ ಪೋರ್ಟಿಕೋದಲ್ಲೂ ಕೂಡ ಈ ಗಿಡವನ್ನು ಬೆಳೆಸಬಹುದು. ನಾನು ಪೋರ್ಟಿಕೋದಲ್ಲಿ ನನ್ನ ಪಾಟನ್ನು ನಾನು ಇಟ್ಟಿದ್ದೀನಿ. ವಿಂಟರ್ ಸೀಸನಲ್ಲಿ ಸ್ವಲ್ಪ ಬಿಸಿಲು ಇದಕ್ಕೆ ಬೇಕು. ಮಳೆಗಾಲದಲ್ಲಿ ಈ ಗಿಡವನ್ನು ಮಳೆ ಬೀಳುವಂತಹ ಜಾಗದಲ್ಲಿ ಇಡಬೇಡಿ. ಹಾಗೆಯೇ ಬೇಸಿಗೆ ಕಾಲದಲ್ಲಿ ನೇರ ಬಿಸಿಲಿನಲ್ಲಿ ಗಿಡವನ್ನು ಇಡಬಾರ್ದು. ನೀರು ಮತ್ತು ಬಿಸಿಲು ಎರಡೂ ಕೂಡ ಅತಿಯಾದರೆ ಇದು ಹಾಳಾಗುತ್ತೆ. ಇದು ಒಂದು ವಿಷಕಾರಿ ಸಸ್ಯ ಆಗಿರೋದ್ರಿಂದ ಸಾಕು ಪ್ರಾಣಿಗಳು ಮತ್ತು ಮಕ್ಕಳಿಂದ ಈ ಗಿಡವನ್ನು ದೂರ ಇಡಿ. Thank you.